<laughs> ಇವ ನಮ್ಮ ತಮ್ಮ ನೋಡ್ರಿ, ಇವನ್ ಅವನು ಮೂಕದನಂತ ತಂದು ಇಟ್ಕೊಂಡ್ರು ಮನಿ ಎಲ್ಲ ಹಿಟ್ಟು ಮಾಡಿ ಕುಂತಾನ. ಏ ಒಂಜರ ಚಂದಾಗಿ ಮಾಡುದು ಕಲಿ, ಯಾಕಡೆರೆ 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 ತಿರುಗಾಡ್ಬೇಡ, ಎಲ್ಲಾನು ಹಾಳು ಮಾಡಾಕ ನಿಂತಿಯಲ್ಲ, ಸಾಕಾಗ್ಯದ. ಇವನವನ ನಾ ಮಾಡಾಗ ಒಂದಿನಾನು ಹೆಸರು ಕೆಡಿಸ್ಕೊಂಡಿಲ್ಲ. ಆ ಹಿಟ್ಟು ಹಿಂಗ ಕಲಿಸಿ ಸಾಚಾದಾಗ ಹಿಟ್ಟು ಹಾಕಿ ಬಿಟ್ರ ಎಣ್ಣೆ ಎಣ್ಣೆ ಸತಕ್ ಸಿಟ್ಟಿಗೆ ಬರ್ತಿತ್ತು. ಇವ ಬಿಡ್ತಾನ ಇವ, ನಾ ಬಿಡು ಹೊರ್ತಕ್ಕ ಕಡಾಯಿ ಕಡಾಯಿ ಕುಣಿತಿತ್ತು. ಮೈ ತುಂಬಾ ಎಣ್ಣೆ ಸಿಡಿಸ್ಕೊಂತ ಹೆಂಗ್ ಕುಂತ ನೋಡು ಹುಚ್ಚು ನನ್ನ ಮಗ. ಒಟ್ಟದ ಅಗ್ರಾರ ಇಲ್ಲ, ನಾ ಇಟ್ಟು ಒದರಿದ್ರೆ ನೋಡುನು ನೋಡವಲ್ಲ. ಇದು ನಾಯಿ ಒದರ್ದಂಗ ಒದರ್ತದ, ಇದು ಏನ್ ಮಾಡ್ತದ ಅಂತೇಳಿ ಹಿಂಗ ಕುಂತಾನ ನೋಡು. ಒಂದರ ಸುದ್ದ ನೋಡು. ನಾನು ವಯಸ್ಸಿನ್ಯಾಗ ರಗಡು ಮಾಡೀನಿ, ಒಂದಿನ ಒಂದ್ ಹನಿ ಎಣ್ಣೆ ಸಿಡಿಸ್ಕೊಂಡಿಲ್ಲ. ಇವ ನೋಡಿ, ಇವನು ಅವನು ನೋಡಿ ಚಾಟಿ ಹೆಂಗ್ ತೂತಿ ಕಡಿಕೊಂಡ್ ಕುಂತಾನ. ತಿಂಗಳದಾಗ ಎರಡು ಚಾಟಿ ತರ್ಬೇಕು ಈ ಮಗ್ಗ. ಹಾ ನೋಡಿ ಹೆಂಗ್ ಗೋಣ ಆಡಿಸ್ತಾನ. ಹೈ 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 ಮೂಕು ನನ್ನ ಮಗನ. ಅದ್ರಾಗ ಇವನವನ್ ಈ ಉದ್ಯೋಗ ಬಂದ್ ಮಾಡ್ಬೇಕಂತೀನಿ, ತಳದಿಂದ ಮಾಡ್ಕೊಂಡ್ ಬಂದಿವಿ, ಬಿಡ್ಲಾರ್ದ ಕರ್ಮ.
ಹೆಂಗೆ ಮಾಡ್ಬೇಕು ಇದಕ್ಕ? ನಾ ಏನಾರೇ ಅಕ್ಕಿನ ಮದುವೆಯಾಗಿ ಅವ್ರ ಮನಿ ಹಳೆ ಆಗಿ ಬಿಟ್ನಿ ಅಂದ್ರೆ ನಮ್ಮ ಮನ್ಯಾಗ ಸೇವಾ ಮಾರೋದು ತಪ್ಪಿ ಹೋಕೈತಿ ನೋಡಿ. ಇವನು ನಾ ಎಲ್ಲ ಮಾಡ್ಕೋಬೇಕತ್ತೀನಿ. ಇವನು ಅವನು ಗುಂಜು ನನ್ನ ಮಗ ನಮ್ಮ ಅಪ್ಪ ಒಬ್ಬ ಕೇಳವಲ್ಲ. ಹೊತ್ತು ಹೊಂಡತು ಅಂದ್ರೆ ಸಾಕು, ಪಾಕೆಟ್ ಮಾಡ್ರಿ, ಅಂಗಡಿ ಅಂಗಡಿ ಸೇವಾ ಮಾರ್ಕೊಂಡು ಬರ್ರಿ ಅಂತ ಜಮಾತಿಲ್ಲ. ಇವನವ್ನು ಈಕಿ ನಾ ಸೇವಾ ಮಾರೋದು ನೋಡಿದ್ರು ಅಂದ್ರೆ ನನಗೆ ಬಾಯಾಗ ಮನೆ ಬೀಳ್ತದೆ. ಈಕಿಗ್ರೆ ನಾ ದೊಡ್ಡ ಸ್ಥಾನ ಮಾಡಿ ನಮ್ದು ಅಂಥ ಬಿಸ್ನೆಸ್ ಐತಿ ಇಂಥ ಬಿಸ್ನೆಸ್ ಐತಿ ಹೇಳಿಬಿಟ್ಟೇನಿ. ಏನು ಮಾಡಲಿ? ಈಕಿನ ಕರ್ಕೊಂಡು ಸುಮ್ಮ ಸೀದಾ ಮನೆಗೆ ಹೋಗ್ಲೇನ? ಇವನವನು ದಾಡ್ಸಿ ಮಾಡಿ ಏನಾರ ಮನಿಗೆ ಕರ್ಕೊಂಡು ಹೋದ್ನಿ ಅಂದ್ರೆ ಇವನು ನಮ್ಮ ಅಪ್ಪ ಒಬ್ಬವ ಹಾದ್ಯಾಗ ಕಡಾಯಿ ಇಟ್ಕೊಂಡು ಸೇವಾ ಬಿಟ್ಕೋತ ಕೂತಿರ್ತಾನ. ಈಕಿ ಬಂದಿದ್ದು ಪಾಪಡಿ ಮಾರೋರ್ ಮನೆ ಅದ ಅಂತೇಳಿ ಒದ್ದು ಹೋದಳಂದ್ರ ನನ್ನ ಪರಿಸ್ಥಿತಿ ಹದಗೆಡ್ತೈತಿ. ಏನ ಯಾಕಾಗಲ್ಲ, ಇವತ್ತು ಆಕಿನ ಭೇಟಿಯಾಗಿ ಹೋಗಿ ನಮ್ಮ ಅಪ್ಪಗೆ ಹೇಳ್ಬಿಡ್ತೀನಿ, ಇಂಥಕ್ಕಿನ ಲವ್ ಮಾಡತ್ತೀನಿ, ಮದುವೆ ಆಕಿನ, ನೀನು ನವನ ಸೇವಾ ಕಡಾಯಿ ಹಿಟ್ಟ ಎಲ್ಲ ತೊಗೊಂಡು ಸತ್ಯನಾಶ ಆಗಿ ಹೋಗಿಬಿಡು ಅಂತ ಹೇಳ್ಬಿಡ್ತೀನಿ. ಕಿರಿಕಿರಿನೇ ಬೇಡ, ಬರ್ಲಿಕ್ಕೆ ಇವತ್ತು.
ಆದ್ರೂ ಲವ್ ಮಾಡಿದ್ರು ಬಾಳ ದಿನಕ್ಕ ಲವ್ ಮಾಡೇನಿ, ಅದು ಬಿಸ್ನೆಸ್ ಮ್ಯಾನ್ ಲವ್ ಮಾಡೇನಿ. ಇವನ್ ಬಿಸ್ನೆಸ್ ಯಾವ್ದು ಅನ್ನೋದ್ ಗೊತ್ತಾಗುತ್ತಲ್ಲ. ಇವನ್ ಮಾತಿಗ್ ಮಳ್ಳಾಗಿ ಮೊಹರಂದಾಗ 3 ಡ್ರೆಸ್ ನಾನ ತಗೊಂಡೇನಿ ಇವಂಗ. ಆದ್ರೂ ಇವ್ ನನಗೇನು ತಗೊಂಡೇ ಇಲ್ಲಲ್ಲ. ಬಹುಶಃ ನನ್ ಮದ್ವೆ ಆದ್ಮೇಲೆ ಏನ್ರ ಕೊಡಿಸ್ತಿರ್ಬೋದು.
ಬಂದಳು ಯಪ್ಪ, ಬಂದಳು ಅಂದ್ರೆ ಏನು ಮಾತಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಬಂದಳು ಅಂದ್ರೆ ಮದುವೆ ಅಕ್ಕಿಯೋ ಇಲ್ಲೋ, ಮದುವೆ ಅಕ್ಕಿಯೋ ಇಲ್ಲೋ. ಇವು ನಾವು ನನಗಿಂತ ಅವಸರ ಆಕಿಗೆ ಆಗೈತಿ, ನನಗೂ ಅವಸರ ಐತ್ರಿ ಮದುವೆ ಮಾಡ್ಕೋಬೇಕು ಅನ್ನೋದು. ಆದ್ರೆ ಏನು ಮಾಡೋದು, ನಮ್ಮಪ್ಪ ಮನೆಗೆ ಹೋಗೋದ್ರಾಗೆ ಬಾಗಲ್ದಾಗ ಕಡಾಯಿ ಹಿಟ್ಟ ಈ ಸೇವಾ ಎಲ್ಲ ಇಟ್ಕೊಂಡೇ ಕೂತಿರ್ತಾನೆ ಇವನು. ಅದನ್ನು ಬಡ ಬಡ ಈಕಿ ಬರೋದ್ರಾಗೆ ಹೋಗಿ ಮುಚ್ಚಿಡ್ಬೇಕಂದ್ರೆ ನಮ್ಮಪ್ಪ ಆ ಸಾಚಾದಾಗೆ ಜೀವ ಇಟ್ಕೊಂಡು ಕೂತಾನ. ಹುಚ್ಚಿಡ್ದಂಗೆ ಆಗಿಬಿಟ್ಟೈತಿ ನನಗೆ.
ಏನ್ ಬಿಸ್ನೆಸ್ ಮ್ಯಾನ್ ಏನೋ ಕುಂತ ವಿಚಾರ ಮಾಡಂಗೈತಿ?
ಏನಿಲ್ಲ, ಮೊನ್ನೆ ಮೊಹರಂದಾಗ 3 ಜೋಡಿ ಅರ್ಬಿ ತಗೊಂಡಿದ್ದಲ್ಲ, ಈಗ ಪಂಚಮಿ ಬತ್ತ ಕಾಲಾಗೆ ಇದ್ರಾಗ ಎಷ್ಟು ಜೋಡ್ ತಗೋತಾಳ ಅಂತ ವಿಚಾರ ಮಾಡತ್ತಿದ್ನಿ.
ಅಂದ್ರ ನೀ ಅದಕ್ಕ ಲವ್ ಮಾಡಿ ಏನ್ ನನ್ನ?
ಹಾ, ಮಜಾಕ್ ಮಾಡತ್ತೀನಿ. ನಾ ಯಾರ ದೊಡ್ಡ ಬಿಸ್ನೆಸ್ ಮ್ಯಾನ್, ಏನು ವಿಚಾರ ಮಾಡ್ಲತ್ತಿ ಅಂದಿಲ್ಲ. ಈಗ ಇದ್ದಿದ್ದು ಒಂದು ಸ್ವಲ್ಪ ಕಂಪ್ನಿ ಸಣ್ಣದೈತಿ, ಒಂದ ಒಲಿ ಆಗಿಬಿಟ್ಟೈತಲ್ಲ, ಒಲಿ ಮ್ಯಾಗ ಕೆಲಸ ಆಗವಲ್ದು. ಅದಕ್ಕೆ ಇನ್ನೊಂದು ಕಂಪ್ನಿ ತೆಗೆದು ಚಾರ್ಜರ್ ಮ್ಯಾಗ ಒಲಿ ತಂದು ಮಿಷನ್ ಮ್ಯಾಗ ತಯಾರು ಮಾಡ್ಬೇಕು ಅಂತ ವಿಚಾರ ಮಾಡ್ಕೊತ ಕೂತೇನೆ.
ಹೌದು, ಬರೀ ಬಿಸ್ನೆಸ್ ಬಿಸ್ನೆಸ್ ಅಂತ ನಿಂದ್ ಯಾವ್ದಾರ ಬಿಸ್ನೆಸ್ ಐತ ಒಂದ್ಸಲ ಹೇಳ್ಯಾರ ಹೇಳಲ್ಲ.
ಏನಂತ ಹೇಳೋದು, ಹಿಟ್ಟು ಕಲಿಸಿ ಸೇವಾ ಮಾಡೋದು, ಪಾಕೆಟ್ ಮಾಡಿ ಮಾಡಿ ಪಾಪಡಿ ಮಾಡೋದು.
ಏನ್ ವಿಚಾರ ಮಾಡತಿ? ಇಕ್ಕಡ್ ಮಾತಾಡ.
ಏನಿಲ್ಲ, ಅದೇ ಈಗ ಕಂಪ್ನಿ ಹಾಕ್ಬೇಕಾದ್ರೆ ಜಾಗ ಬೇಕಲ್ಲ, ಅದಕ್ಕೆ ಒಂದ್ 2 ಪ್ಲಾಟ್ ತಗೊಳತ್ತೇನೆ. ಆ ಪ್ಲಾಟ್ ನಿನ್ನ ಹೆಸರಲ್ಲೇ ಮಾಡ್ಬೇಕು ಅಂತ ವಿಚಾರ ಮಾಡತ್ತೀನಿ.
ನಿನ್ ಪ್ಲಾಟ್ಗೆ ನಿನ್ನ ಕಂಪ್ನಿಗೆ ಬೆಂಕಿ ಹಚ್ಚ. ಮೊದಲ್ ನಿಮ್ಮ ಅಪ್ಪನ ಕಡೆ ಕರ್ಕೊಂಡ್ ನಡಿ, ನಮ್ ಮದ್ವಿ ವಿಷಯ ಮಾತಾಡ್ ನಡಿ. ನೀನ ನಿಮ್ಮ ಅಪ್ಪನ ಕಡೆ ಕರ್ಕೊಂಡ್ ಹೋಗ್ಕೆ ಇಲ್ಲ ನಮ್ಮ ಮನಿಗ್ ಕರ್ಕೊಂಡ್ ಹೋಗ್ಲೆ?
ಏನ್ ಹುಚ್ಚರ್ಗತ್ಲೆ ಮಾತಾಡ್ತೆ, ನಿನ್ನಕ್ಕಿಂತ ಸ್ಪೀಡ್ ನಾನು ಅದನ್ನ ಕರೆ. ಆದ್ರೆ ಏನ್ ಮಾಡೋದು, ನಮ್ಮಪ್ಪ ಸ್ಪೀಡ್ ಜಾಸ್ತಿ ಆಗಬಾರ್ದು ಅಂತೇಳಿ ಎಟ್ಟು ಓಡ್ಬೇಕು ಅನ್ನೋದಕ್ಕ ಲಾಕ್ ಇಟ್ಬಿಟ್ಟಾರ ಇವ್ ಹುಚ್ಚ ನನ್ನ ಮಗ ಒಯ್ದು. ಹಿಂಗಾಗಿ ಹಿಂದೆ ಬಿದ್ದನ್ನ. ಇಲ್ಲ ಅಂದ್ರ ನೀ ಯಾಕೆ ನನ್ನ ಮನೆಗೆ ಬರ್ತಿದ್ದಿ? ನಾನ ನಿಮ್ಮ ಮನೆಗೆ ಬಂದು ನಿಮ್ಮ ಅಪ್ಪನ ಕೂಡ ಮಾತಾಡ್ತಿದ್ದೆ. ಈಗೇನು ಬರುದಿಲ್ಲ, ಇನ್ನೇಮಿಗೆ ಬರ್ತಾನತ್ತ. ಯಾಕಂದ್ರ ಮೈಯ ಹೊಲಸಾಗೈತಿ. ನಿನ್ ರಾತ್ರಿ ಒಂದು ಲೋಡ್ ಹಿಟ್ಟು ಬಂದಿ ತಿಳಿಸಿ ಬಂದಿ, ನಾವು ನೋಡಿ ಜಳಕ ಸಹಿತ ಮಾಡ್ಲಾರ್ದ ಬಂದ.
ಏನಂದಿ? ಎದ್ರ ಹಿಟ್ಟ? ಎದಕ್ ತರ್ಸಿ ಹಿಟ್ಟ?
ಹಿಟ್ಟು ಎದಕ್ಕಂದೆ, ಪ್ಲಾಟ್ ತಗೊಳತ್ತೀನಲ್ಲ, ಅವಕ್ಕ ಕಲ್ಲು ಹಾಕಿ ಮಾರ್ಕ್ ಮಾಡ್ಲಕ್ಕ ಹಿಟ್ಟು ಹಾಕೋದಲ್ಲಿ ಮೊದಲು ಸುಣ್ಣ ಹಾಕ್ತಿದ್ರಿಲ್ಲ, ಅದು ಹಾರಿ ಹೋಗ್ಬಿಡ್ತಿತ್ತು. ಈ ಹಿಟ್ಟು ಬೇರೆ ಐತಿ, ಇದು ಭಾಳ ಗಟ್ಟಿ. ಬೇಕಾದಷ್ಟು ಮಳೆ ಬಂದ್ರು ಕಲ್ಲು ಕಿತ್ತು ಹೋಗದ್ ಕರೆ ಹಿಟ್ಟು ಕಿತ್ತು ಹೋಗಂಗಿಲ್ಲ. ಅದಕ್ಕೆ ಒಂದು ಲೋಡ್ ಹಿಟ್ಟು ತರಿಸಿನಿ ಮಾರ್ಕಿಗೆ ಹಾಕ್ಲಕ್ಕ. ಅಟ್ಯಾಕ್ ತಲೆ ಕೆಡಿಸ್ಕೊಳತ್ತೀವೋ ಮರ. ಇವತ್ತು ಹೋಗ್ನಿ, ಇವತ್ತು ಏನ್ ಯಾಕಾಗಲ್ಲ, ಎರಡ್ರಾಗ ಒಂದ ನಮ್ಮ ಅಪ್ಪನ ಕೂಡ ಮಾತಾಡಿ ಅವ ಬಾ ಅಂದ್ರು ಕರ್ಕೊಂಡೋಕ್ಕೀನಿ, ಬ್ಯಾಡ ಅಂದ್ರು ಕರ್ಕೊಂಡೋಗ್ತಾನೆ, ತಲೆ ಕೆಡಿಸ್ಕೋಬೇಡ, ಮನಿಗೆ ಹೋಗ್ನಿ.
ಅಂದ್ರ ಇವ ಈಗ ಮಾತಾಡಿದ್ರ ಅರ್ಥ ನನ್ನೇನ್ ಮದ್ವೆ ಹಂಗ ಕಾಣಂಗಿಲ್ಲ ಇವ. ಇವತ್ತೊಂದಿನ ನೋಡ್ತೇನೆ, ನಾಳೆ ನಾನು ಹೊಕ್ಕೇನಿ ಇವ್ರ ಮನಿಗ್.
ಇವ ಏನು ಮರೆ, ಒಂದ್ ವಾರ ಆಯ್ತು ಅಂಗಡಿಗೆ ಸೇವಾ ತಂದು ಕೊಡಲಾಗ್ಯಾನ. ಸುಮ್ ಈ ಅಂಗಡಿ ಬಿಟ್ಟು ಬೇರೆ ಅಂಗಡಿ ಯಾರು ನೋಡಮ್ ನಡಿ.
ನನಗೂ ಅದೇ ತಿಳಿಯಲಾಗೈತಿ. ಸೇವದ ಕಾಲ ಚಾವಿ ಹಾಕೊಂಡ್ ಅಡ್ಡಾಡತ್ತೀನಿ ನೋಡು.
ಕರ್ಮ
ಬ್ಯಾರೆ ಕಂಪ್ನಿನೇ ಚೇಂಜ್ ಮಾಡೋಣ ದೋಸ್ತ, ಈ ಕಂಪ್ನಿನೇ ಬೇಡ.
ಹಂಗಂತೆ ಬಾ.
ಹಾ, ಸೇವನು ದಮ್ ದಮ್ ಬರತ್ತಾವ ಈ ಕಡೆ ಈ ಕಡೆ ನೋಡಿ ಇಲ್ಲ. ಪೈಲ ಸಣ್ಣ ಬರ್ತಿದ್ವಿ, ಈಗ ದಮ್ ಬರತ್ತಾವ. ಚೇಂಜ್ ಮಾಡೋಣ ಕಂಪ್ನಿ.
ನಡಿ, ಮೊದ್ಲು ಏನ್ ಅನ್ನೋದು ಕೇಳ್ಕೊಂಡ ಬರಮ್ಮ.
ಹಾ ನಡಿ ಹಂಗ.
ಹಾ, ಇವ ಇಲ್ಲೇ ಕುಂತ ನಡಿ. ಏಯ್, ಒದ್ರಿದು ಹಂಗ ಕುಂತಾನಲ್ಲ ಇವ.
ಯಪ್ಪ ಅಪ್ಪ ಪ್ಯಾ ಪ್ಯಾ ಪ್ಯಾ
ಅಯ್ಯೋ, ಬಂದ್ ಬಂದ್ ಕೂಡ ಮೂಕನ್ ಬೆಟ್ಟಿನ ತನ್ನ ನಮಗೆ.
ಹಂಗಾತ್ ಹೋದ್ರು.
ನಡಿ, ಇವ ಯಾರ ಎಲ್ಲದ ನೋ ಮರ. ಏ ಮಾಲಕ, ಏ ಮಾಲಕ,
ಓ ಸೇಠ್,
ನಾವು ಈ ಭಿಕ್ಷುಕರ್ದ ಒಂದು ಕಿರಿಕಿರಿ ಎಲ್ಲಿ. ಅಯ್ಯೋ ಗಿರಾಕಿಗಳು ಲೇ ಅಡ್ನಾಡಿ. ನಾ ನೋಡಿ ಅವನು ಇದಕ್ಕೆ ಕಿವಿನೂ ಕೇಳಂಗಿಲ್ಲ, ಬಾಯಿನೂ ಇಲ್ಲ. ಇದನ್ನ ಮಾಡಕ್ ಹಚ್ಚಿನಿ ಹಚ್ಚಿ ನೋಡಗ ಹಂಗ ತಿಕ್ತಾ ನೋಡ್ ಮಗ. ಹೊಡಿ ಕಲ್ಲು ತಗೊಂಡ್ ತಿಕ್ಕು. ಹಾ ಬರ್ರಿ ಬರ್ರಿ, ಏನಾತ್ರಿ?
ಏನು ಒಳಗ್ ಬಾ ಅಂತೀಯೋ ಮಾರಾಯ, ಒಂದ್ ವಾರ ಆಯ್ತು ಅಂಗಡಿಗೆ ಸೇವನ ಕಳಿಸಿಲ್ಲ, ಹಿಂಗಾದ್ರೆ ಉದ್ಯೋಗ ಹೆಂಗ್ ಮಾಡಮ್ ನಾವು?
ಏನಿಲ್ಲ, ಇದು ಐತಲ್ಲ ನಮ್ಮ ತಮ್ಮ ತಿಕ್ಕ ಕಚ್ಚಿನ ಬೇರೆ ಒಂಟತನ ಮಾಡ್ಕೊಂತ ಕುಂತ ಬಿಟ್ಟಾನ ಹಡ್ನಾಡ್ ನನ್ನ ಮಗ. ಜಲ್ದಿ ಜಲ್ದಿ ಬಿಟ್ಟು ಜಲ್ದಿ ಜಲ್ದಿ ಗಿರಾಕಿಗೆ ಎಲ್ಲ ಸೇವು ಕೊಟ್ಟು ಬರ್ಬೇಕು ಅನ್ನೋದ ಇಲ್ಲ. ನನಗ್ ಬೇಸಾಕನ ಉಟ್ಕೊಂಡ ನೀವ.
ಓ ಮಾಲಕ್ರ, ಹಿಂಗಾದ್ರೆ ಹ್ಯಾಂಗ್ ನಡಿತೈತ್ರಿ ಬಿಸ್ನೆಸ್? ನೋಡ್ರಿ, ಟೈಮ್ ಸರಿ ಸೇವಾ ಹಾಕುದಿಲ್ಲ.
ಹೆಂಗನೈತಿ?
ಆಮೇಲೆ ಸಣ್ಣ ಬರ್ತಿದ್ರು ಮೊದಲ, ಈಗ ದಮ್ ದಮ್ ಆಕಳ ಕೊಳ್ಳನ ಕಾಂಡ ಆಗ್ಯಾವ ನಿಮ್ ಸೇವಾ. ಹ್ಯಾಂಗ ತಗೋಬೇಕು ಹೇಳ್ರಿ ನಾವು?
ಆಕಳ ಕೊಳನ್ ಕಾಂಡ.
ಹಗ್ಗ ಹಗ್ಗ ಹಾಂಗ ಆಟ ದಪ್ಪ ಅಲಗತ್ತಾವ.
ಹಾ ಹಾ, ಮೊದಲ ಶೇವು ನಾ ಬಿಡ್ತಿದ್ನಿ. ಯಾಕ ಅವಾಗ ಸಾಚಾನು ಸಾಣದಿತ್ತು, ಕಡಾಯಿನೂ ಸಾಣದಿತ್ತು, ಸಾಚಾಕ ತೂತು ಸಣ್ಣ ಸಣ್ಣ ಇದ್ದು, ಬಿಟ್ಟಾಗ ಎಲ್ಲಾನು ಸಣ್ಣಾಗಿ ಬರ್ತಿತ್ತು. ಈಗೆಲ್ಲಪ್ಪ ಯಪ್ಪ, ಗಿರಾಕಿಗಳು ಭಾಳ ಆಗಿಬಿಟ್ಟವು, ಕಡಾಯಿನೂ ದೊಡ್ಡದಾಗ್ಯದ, ಸಾಚಾನು ದೊಡ್ಡದಾಗ್ಯದ, ಸಾಚಾದನು ತೂತುನು ಯಾವ ನಮೂನಿ ದೊಡ್ಡ ಆಗ್ಯಾವು. ಅಂದಾಗ ಮತ್ತೆ ಅವು ದಮ್ ಆಗುವಲ್ಲ. ಗಿರಾಕಿಗಳು ಹೆಂಗ್ ಹೆಚ್ಚಿಗೆ ಬರ್ತಾವ ಹಂಗ ದಮ್ ಆಗ್ತಾವ ನೋಡು ಶೇವು. ಕಾಲ್ಮಾನ ಪರಕ್ ಆಗ್ಯದ ಈಗ, ತಿಳ್ಕೊರಿ.
ಮಾಲಕ್ರ, ಕಾಲ್ಮಾನ್ ಚೇಂಜ್ ಆಗಿಲ್ಲ, ನೀವು ಚೇಂಜ್ ಆಗಿರಿ. ಯಾಕ ಆ ಸಾಚೆ ಚೇಂಜ್ ಮಾಡ್ರಲ್ಲ?
ಸಾಚ ಚೇಂಜ್ ಮಾಡಿದ್ರ ಮನ್ಯಾಗ ಕಾಲ್ ಕಾಲ್ ಮರ್ಲೆ ಹೊಡಿತಾರ. ಮಕ್ಳು ವಯಸ್ಸಿಗೆ ಬಂದಾವು, ಚೇಂಜ್ ಮಾಡಿದ್ರ ಬಿಟ್ಟಾರ ನನ್ನ. ನಿಮ್ಮ
ದೋಸ್ತ, ಇವ ಸಾಚ ಚೇಂಜ್ ಮಾಡಂಗ್ ಕಾಣಂಗಿಲ್ಲ. ಇವನ್ ಅಂಗಡಿ ಬಿಡೋಮ, ಬೇರೆ ಅಂಗಡಿ ನೋಡಮ್ ನಡಿ. ಎಲ್ಲಿ ಸಣ್ಣಾಗ್ ಬೀಳುತ್ತ ಅದ ಅಂಗಡಿನ ನೋಡಮ್ ಅಂತ.
ಆಯ್ತಾಯ್ತು, ಅಷ್ಟ ಮಾಡ ನಡಿಗಳೇ.
ಅಯ್ಯ ಹೋಗ್ರಿ ಹೋಗ್ರಿ, ನೀವ್ ಆಟ ಆದಿರಿ ಏನು? ರಗಡ್ ಗಿರಾಕಿಗಳು ಅದಾವು. ನಾ ಬಿಡು ಡಾಣಿಗೆ ಪಾಳೆ ಪಾಳೆ ಹಚ್ಚಾರ. ಅವನು ಇದು ಅದ ದರಿದ್ರ ಐತಿ. ಬಂದವ್ರಿಗೆ ಜಲ್ದಿ ಬಿಟ್ಟು ಬಿಟ್ಟು ಕಳ್ಸಂಗಿಲ್ಲ. ಇವನು ಹಂಗ. ಅವು ನೋಡವು ಮುಂಜಾನೆ ಕಡೆಕಾಗ್ಯಾವು, ಇನ್ನೂ ಬರವಲ್ಲ. ನೋಡಲ್ಲಿ ಒಂದ್ ಅರ್ಧ ಕ್ವಿಂಟಲ್ ಸೇವೆ ಮಾಡಿ ಇಟ್ಟ. ಎಲ್ಲಿ ಅದು ಏನ್ ಸೇವೆ ಮಾರಕ್ಕೂ ಅದು ಯಾರ್ದಾರ ಮನೆಗೂ ಅದು ಹೇಳಕ ಬರ್ದು ನೀವು.
ಎಲ್ಲಿ ಹೋಗೈತಿ ಗಿರಾಕಿ? 3 ದಿನ ತುದ್ರಿ ಮಾಡಿ ಈ ಕಡೆ ಮಾರಿನ ತೋರ್ಸತ್ತಲ್ಲ. ಹೋಗಿ ಹೋಗಿ ನಾ ಎಂತ ಲವ್ ಮಾಡಿ ನೋಡು, ಅದ್ರ ಮಾರ್ಯಾ ಮಣ್ಣ್ ಎರಿಸ್ಲಿ ಅದಕ್ಕ.
ಅವನ ನನ್ನ ಪಾರಿವಾಳ ಕೂಡ ಮಾತಾಡ್ಬೇಕಂದ್ರ ನಮ್ಮ ಅಪ್ಪ ಶನಿಯಾಗಿ ಬೆನ್ನ ಹತ್ತಾನ. ಇವತ್ತೇನ್ ಬೆಕ್ಕದಾನ, ಇವತ್ತ ಒಂದ್ ತಾಸ್ ಬಿಡಂಗಿಲ್ಲ ಆಕಿನ, ದಮ್ಮಿಗೆ ಬಿಟ್ಬಿಟ್ಟು ಮಾತಾಡ್ತೀನಿ. ಅವನು ಹೋದವರ್ನಾಗ ಒಂದಿಟ್ಟು ಉದ್ರಿ ಮಾಡೀನಿ, ಹೋದ್ಗಳ ಉದ್ರಿನ ಕೇಳ್ತಾಳ ಬರೇ. ಉದ್ರಿ ಯಾಕೆ ಕೊಡಂಗಿಲ್ಲ? ಉದ್ರಿ ಸಲ ಮೇಲೆ ನಾನು ವಾದಿಗಿದ್ದ ಅನ್ಸೈತಿ.
ಬತ್ ನೋಡಿ, ಇದು ಮಧ್ಯಾಹ್ನ ಬುರ್ಲ್ ಬಂದಂಗ. ಇದಕ್ಕ ನನ್ ಮ್ಯಾ ಪ್ರೀತಿಯಾರ ಐತ್ಲ ಅಂತನ.
ಯಪ್ಪ, ಈಕಿ ಈ ನಮ್ಮನಿ ಮಾರಿ ಉಬ್ಸ್ಕೊಂಡ್ ಕೂತಾಳ ಅಂದ್ರ ಉದ್ರಿನ ಕೇಳಂಕಂತ ನಾರ ಕುದ್ರಿ ಇರ್ಬೇಕತ್ ನಾ ಬಂದಿನಿ. ಚಿನ್ನು ನಾ ಬಂದ್ಯಾ.
ಏ ನಿನ್ ಸತ್ಯನ ಸಾಲಿ, ನಿನ್ ಸಂಬಂಧ ಒಂದ್ ಹರ್ಯಾಗ ಅಂಗಡಿ ತಾವ್ ಕೂತನ.
ಏ ನಿನ್ನ ಯಾವಾಗ ಬರೋದ್ ಗೊತ್ತಾಕತ್ಲ, ನೀವ್ ಜಿಗದ್ ನೆತ್ತ ಬಳ್ಚೂರ್ ಹೊಡಿ ಅಂದೆ.
ಏ ನಾ ಎಲ್ಲ ಜಲ್ದಿ ಬರ್ಬೇಕ್ ಅನ್ಕೊಂಡೆ, ಆದ್ರ ನಮ್ಮ ಅಪ್ಪ ಬಾಗಲ್ದಾಗ ಇದೇ ಕೂತಿರ್ತಾನ, ಅವನು ದಾಟಿ ಬರ್ಬೇಕಾದ್ರೆ ಈ ಹೊತ್ತಕೈತಿ.
ನನಗೇನ ನಿಮ್ಮ ಅಪ್ಪನ ಅಂಜಿಕೆ ಹೇಳಕ್ ಹೋಗ್ಬೇಡ. ನಡಿ ಅಲ್ಲಿ ನಿಮ್ಮ ಅಪ್ಪನ ಮಟ್ಟ ನನ್ ಮದ್ವೆ ಆಗ್ತೇ ಇಲ್ಲ ನೀ ಬಾ ಅಲ್ಲಿ.
ಏ ಇನ್ನ ಮದ್ವೆ ಆಗುದ್ ದೂರ ಐತಿ ಡೇಟ.
ಇವ್ ನಾವು ನೀವ ಸಂಜೆ ಆದ್ರು ಲೇ ಜಲ್ದಿ ಮುಗಿಸಲೇ. ಅವ ಎಲ್ಲೋ ಹೇಳಂತಾನ, ಒಟ್ಟ ನಾ ಒದ್ರೆ ಒದರ್ತಾನೆ, ಕಿವ್ಯಾಗ ಹಾಕೊಳ್ಳವಲ್ಲ. ಲೇ ಇವನವನು
ನಡಿ, ನೀ ಯಾರ ಏನ್ ಮಾಡ್ತಿ, ನಿಮ್ಮ ಅಪ್ಪ ಏನ್ ಮಾಡ್ತಾನ ನಾನು ನೋಡೇ ಬರ್ತಾನ.
ಈಕೆ ಯಾಕ ನನ್ನ ಮಗನ ಎಳ್ಕೊಂಡು ಬರಕತ್ತಾರ ಹಂಗೆ ಹಿಡಿದು? ನನ್ನ ಮಗ ಕಿತ್ಬಿ ಮಾಡಿರ್ತಾನೆ ನನ್ನ ಮಗ, ಇದನ್ನ ಹಗರ್ ಬೀಜ ಅಲ್ಲ. ಹೋಗಿರ್ಲಿ ಶೇವು ಮಾರ್ಕೊಂಡ್ ಬರ್ರಿ ಅಂತ ನಾ ಕಳಿಸಿದ್ರ ಈ ಮಗ ದಾರ್ಯಾಗ ಏನ ಮಾಡ್ಕೊಂಡ ಬಂದಾನ. ಬರ್ಲಿ ತಡಿ. ಯಾಕವ? ಏ ಏನಾತು? ಅವನ್ನ ಯಾಕೆ ಎಳ್ಕೊಂಡ್ ಬಂದಿ? ಕೈ ಬಿಡು.
ಕೈ ಬಿಡ್ಬೇಕಾ? ಕೈ ಅವ ನನ್ ಕೈ ಹಿಡಿತಾನ ಅದಕ್ಕ ಹೇಳ್ಕೊಂಡ್ ಬಂದ ನಾನ.
ಏ ನಿನ್ನ ಅವನ ಏನ್ ಕಿತ್ಬಿ ಮಾಡಿ ಈಕಿನ ಕರ್ಕೊಂಡು ಬಂದಿಲ್ಲ? ಅಕ್ಕಿಗೆ ಏನ್ ಹೇಳಿದಿ? ಮದುವೆ ಆಗ್ತೇನೆ ಅಂದಿ ಯಾಕಿನ್ನ?
ಯಪ್ಪ ಈಕಿನ ಕರ್ಕೊಂಡು ಸೇವಾ ಬೀಳಿಸ್ಬೇಕಂತ ಮಾಡೀನಿ.
ಸೇವಾ ಬಿಡತಾನಂತ ಸೇವಾ. ನಿಮ್ಮವ್ರು ಇರೋರ ಇಬ್ರು ಇಟ್ಟಿಟ್ಟು ಸೇವಾ ದೊಡ್ಡ ಆಗಿರ್ರಿ, ಸೇವಾ ಬಿಡಕ್ ಬಂದ ಈಕಿನ ಮದುವೆ ಆಗ್ತೀಯ? ಅಮ್ಮ ಈಕಿನೂ ಗಟ್ಟೊಳಕಿನ ನೋಡ್ಯಾಳ, ಚಲೋ ಫಿಗರ್ ಬೆನ್ನ ಹತ್ತಿ ಹೆಂಗ್ ಬಂದಾಳ ನೋಡು. ಏನಂತ ನೋಡಿ ಬೆನ್ನ ಹತ್ತಿ ಯಾವ?
ನೀವ್ ಸೀದಾ ಮಾತಾಡ್ರಿ ಮತ್ತ.
ಏ ಅಪ್ಪ, ಈಕ ಯಾಕೆ ಸುಂದ್ರವ್ ನಮ್ಮ ಮನಿಗೆ ಬಂದಾಳ?
ಹಾ, ಈ ಸುಂದರವ್ವ ಇಲ್ಲಿ ಅದನಲ್ಲ, ಸಿಂಧನೂರು ಸುಂದರೇಶ, ನಿಮ್ಮ ತಮ್ಮ ಉತ್ತರ ಭೂಪ, ಆ ನನ್ನ ಮಗ ಈಕಿನ ಮದುವೆ ಆಗ್ತೀನಿ ಅಂತ ಕರ್ಕೊಂಡು ಬಂದಾನ.
ಏ ತಿಳಿತದಿಲ್ಲ ಒಲೆ ನಿನಗ? ಅಪ್ಪ ಹೇಳ್ದಂಗ ಕೇಳೋದ್ ಬಿಟ್ಟ ಅವ್ನ ಮಾತು ಮೀರಿ ಹೋಗಿ ಸುಂದ್ರವನ್ ಮನಿಗ್ ಕರ್ಕೊಂಬಂದೆ. ಏ ನಿನಕಿ ದೊಡ್ಡ ಒಲೆನ, ಈ ಕೆಲಸ ನಾ ಮಾಡ್ಬೇಕಾಗ್ತದ.
ಅವನ ಈ ಕೆಲಸ ನೀ ಮಾಡ್ತೀನಿ. ಎಷ್ಟೊತ್ತನ ಎಲ್ಲಿ ಶೇಂಗಾ ಊರ್ಯಾಕ ಹೋಗಿದ್ಯಾನ?
ಇಲ್ಲೋ ಅಪ್ಪ, ನಿನಗ ಹೇಳಿ ಹೋಗ್ಬೇಕಂತಿದ್ದಾನ, ನೀ ಮನ್ಯಾಗ ಇದ್ದಿದ್ದಿಲ್ಲ, ಕಾಕಾಗ ಹೇಳಿಗಿನ್ನ
ಹಾ ಹಾ, ಏನ್ ಹೇಳ್ದ ಕಾಕ?
ಏನ ಸೊನ್ನೆ ಮಾಡ್ದ ನನಗ ಅನಸ್ತು, ಕರ್ಕೊಂಡೆ ಬಾ ಅಂದನ್ ಬಿಡು, ಇಟ್ಟು ಪರ್ಮಿಷನ್ ಕೊಟ್ಟಾನ ಕಾಕ, ನಾನು ಕರಿಬೇಕಂತ ಹೋಗಿದ್ದೆ.
ಇವ್ ಅವನ್ ಇದು ಸೊನ್ನಿಗೆ ನನ್ನ ಮಗನ ಅದಾನ. ಸೊನ್ನಿ ಮಾಡುದು ಬ್ಯಾರೆ ಆಗುತ್ತ, ಇವ್ರು ಮಾಡುದು ಬ್ಯಾರೆ ಆಗುತ್ತ. ಇವ್ನ ಅವನ್ ಇವನ್ ಸೊನ್ನಿಗೆ ಹಾಳಾಗ್ಯಾವ ನಾನು ಎರಡು ಹುಡುಗರು.
ಯಪ್ಪ ಕಾಕಾಗ ಏನು ಅನ್ಬೇಡಿ, ಮಾತು ಬರ್ಲಿಕ್ಕೆ ಏನಾಯ್ತು? ಸೊನ್ನಿ ಮೇಲ್ರಿ ಯಾಕಾಗಲ್ಲ, ದಾರಿ ತೋರಿಸ್ತಾನವ.
ಅದ ಸೊನ್ನಿನ ನಾನು ದಾರಿ ತಪ್ಪಿಸಿದ್ದು ಸುಮ್ಮಿರು.
ಯಾಕೆ ತಪ್ಪಿಸ್ತೈತಿ? ನಾ ಹೇಳಿನಿ ಕಾಕಾನ ಮುಂದ, ನಾ ಹಿಂಗಪ್ಪ ಒಂದು ದೊಡ್ಡ ಶ್ರೀಮಂತರ ಮನ್ಯಾನ ಹುಡುಗಿನ ಲವ್ ಮಾಡೀನಿ, ಹಿಂದಿಲ್ಲ ನಾಳೆ ಆಕಿನ ಮದುವೆ ಆಗಾಮದಿ ನನ್ನಿ. ಅಲ್ಲಣ್ಣ ಅಪ್ಪಾಪಿ ಹಿಂಗ ಏನ ಕೈ ಮಾಡ್ದಾನ, ಅಪ್ಪಾಗ ಹೇಳತ್ತಾನ, ಏನ್ ಅಪ್ಪಾಗ ಹೇಳಿ ನಂದು ಗೊತ್ತಾಗಲಿಲ್ಲ. ಹೋಗಿದ್ನ ಆಕಿನ ಭೇಟಿ ಆಗ್ಲಾಕ.
ಬರಬ್ಬರಿ ಕೂಡಿಲ್ಲ. ಒಬ್ಬ ಸುಂದರೇಶ, ನೀ ಒಬ್ಬ ಅಡ್ನ್ಯಾಡಿ, ನಿನ್ನವ್ರು ಬೇರೆ ಇದನ್ನ ಮಾಡ್ಕೊಂತ ಉದ್ಯೋಗ ಮಾಡ್ರಿಲೇ ನಮ್ಮ ಸೇವಾದ್ದು.
ಅದನ್ನ ಹೇಳಿನಿ ನಾ ಆಕಿಗೆ, ಅದನ್ನ ಹೇಳಿನಿ, ನಮ್ದು ದೊಡ್ಡ ಬಿಸ್ನೆಸ್ ಅದ ಹೇಳಿನಿ, ಅವ್ರು ಬಹಳ ಶ್ರೀಮಂತರ ಅದಾರಪ್ಪ.
ಹ್ಮ್
ನಾ ಏನಾರೇ ಆಕಿನ ಮದುವೆ ಆಗಿ ಆಕಿ ಮನಿಗೆ ಹೋದ್ನೆ ತಿಳ್ಕೊಯಪ್ಪ, ನೀ ಈ ಪತ್ರ ಸಾರ್ ಬಿಡ್ತೀನಪ್ಪ, ಇನ್ನು ಒಲಿ ಈ ತರ ಮಾಡಿ ಕಣಾಯಿ ಇಟ್ಟು ಒಟ್ಟ ಸೇವಾ ಬಿಡುದಿಲ್ಲ, ಇನ್ನು ಒಟ್ಟ ಮಿಷನ್ ಮ್ಯಾಗ ತಯಾರಾಗ್ಬೇಕು ಹಂಗ ಮಾಡ್ತೀನಿ.
ಹ್ಞೂನಪ್ಪ. ಹ್ಮ್ ಇಲ್ಲ
ಯಾಕ ಕಂಡಪಟ್ಟಿ ಶ್ರೀಮಂತರ ಅದಾರ ಅವ್ರ.
ಇಲ್ಲೇ ಬದ್ಲಿ ಮಾಡ್ಬೇಡಲೇ, ನಮ್ಮ ವಂಶ ಪರಂಪರೆ ಇದ್ರಾಗ ಬಂದೈತೆ ಅಂದ್ಮೇಲೆ ಇದ್ರಾಗ ಮಾಡ್ಬೇಕು.
ಆಯ್ತೊಳಪ್ಪ, ಕಾಕಾ ಒಬ್ಬ ನೀವೊಬ್ಬ ಇದ ಒಲ್ಯಾಗ ಶಟದ ಹೋರಿ, ನಾವರೇ ದೊಡ್ಡ ದೊಡ್ಡ ಕಂಪ್ನಿ ಮಾಡ್ತೇವೆ. ಯಾಕ ಶ್ರೀಮಂತರ ಮಗಳಕ್ಕಿ, ಆಕಿನ ಮದುವೆ ಆದ್ನಂದ್ರ ನನ್ಗೆ ಅದ್ರಾಗು ಏನು ಕಮ್ಮಿ ಮಾಡಿ ಬಿಡಲಕ್ಕಿ. ಅಟ ಅಲ್ಲಪ್ಪ, ಮನೆ ಮೊಹರಂದಾಗ ಬಡಂಗ ಆದ್ನಲ್ಲ, ನನ್ನ ಗರಿಬಿನೂ ಆಕಿನೇ ತಗೊಂಡಿದ್ರು ಅವು ಹೊಸಾವು.
ಅದಕ್ಕ ಅಂತೀನಿ, ನಾ ರೊಕ್ಕ ಕೊಟ್ಟಿಲ್ಲ, ಎಲ್ಲಿ ಉಟ್ಕೊಂಡು ಬಂದ ಅಕ್ಕಿವ ಅವು.
ಹೌದು.
ಬಾಬಾ ಬಾಬಾ ತಗೊಲ್ಲಲ್ಲಿ, ಏನಾರ ಮಾಡ್ರಿ ನಿಮ್ಮವ್ರು. ನನ್ನ ಮಕ್ಳು ನನಗ ಮಾತು ಕೇಳಂಗಿಲ್ಲ ಅಂದ್ರ ಹಾಳಾಗಿ ಹೋಗ್ರಿ. ಹೌದು, ನೀ ಇಟ್ಟೋತನ ಹೇಳಿದಿ, ನೀ ಹೆಣ್ಮಕ್ಳು ಎಲ್ಲಾರ?
ಏ ಅಪ್ಪ, ಆಕಿನೂ ಬರ್ಲಾತಿಳು. ನಿನ್ನ ಅಂಜಿಕೆಗೆ ಏನ ಆಕಿನ ಅಲ್ಲಿ ನಿಂದ್ರಿಸಿ ಬಂದಿನಿ. ಅಲ್ಲಿ ಬರಲ್ ಬಡ್ಯಾಗ ಕೈಕಾಲ್ ಮಾರಿ ತಕೊಲತ್ತಾಳ.
ಮತ್ ನೀ ಬರೋಲ್ ಒಡೆವ ಬಿಟ್ಟು ಯಾಕೆ ಬಂದ್ಯಪ್ಪ?
ಯಪ್ಪ, ದುಡ್ಡತನ ಹೊಡೆದ್ ಹೊಡೆದ್ ಸಾಕಾಗಿ ಇಲ್ಲಿಗೆ ಬಂದಿನ ನಾ ಈಗ.
ಹಾ,
ಏ ಬಿಸ್ನೆಸ್ ಮ್ಯಾನ್, ಸೇವ್ ಮಾರೋರ್ ಮನಿ ಮುಂದೆ ಎದಕ್ ನಿಂತಿ?
ಇದೇವ ನಮ್ ಬಿಸ್ನೆಸ್. ಬಾ, ಇವನೇನ್ ಯಾವ್ದಲ್ ನೀ ಬಾ, ಒಂದ್ ಜರ ನೀ ಕುಂತು ಸೇವಾ ಬಿಡ್ಬಾ. ಇವ ಕಟ್ಟಿಗೆ ತುರುಕುಲಿ.
ಏನ ನಾ ಸೇವಾ ಬಿಡ್ಬೇಕಾ? ನಡಿ, ನಾನ್ ನಿನ್ ಸೇವಾ ಬಿಡಕ್ ಹೋಗ್ತೇನೆ.
ಏ ಅಪ್ಪ, ಯಪ್ಪ, ಉಳಸೋ ಯಪ್ಪ, ಯಪ್ಪ,
ಬಾ ಬಾ ಅನ್ನತನಲ್ಲ.
ಹೋಗ
ನನ್ನ ಶೀಲಾನೇ ಹಾಳು ಮಾಡ್ತಾಳ ಯಪ್ಪ ಆಕಿ.
ಅಲ್ಲ, ನಿನ್ನ ಶೀಲ ಹೋಗ್ಲೇ ಹೋಗು. ಶೀಲ ಎಂದೋ ಕಳ್ಕೊಂಡು ಬಂದಿದಿ ನಿಮ್ಮವನ್ ನಡಿ. ಏ ನೀವಿಬ್ರು ಯಾಕೆ ನಿಂತಿರಿ? ನಾನು ಬಿಸ್ನೆಸ್ ಹಾಳು ಮಾಡಕ್ ನಿಂತಂಗ ಆಗ್ಯದ. ನೀವು ನಡಿ, ಜಾಗ ಖಾಲಿ ಮಾಡ್ರಿ ಹೋಗ್ರಿ. ಅಲ್ಲಿ ಕಿರಾಣಿ ಅಂಗಡಿಯಾಗ ಇದ್ಲಿಲ್ಲಕ್ಕಿ ಅಂಗಡಿಯಾಗ ಕುಂದ್ರಸು ಹೋಗು
ಬೀಡಪ್ಪ ಬೀಡ, ನೀ ಕರ್ಕೊಲ್ ಕೈಯನ್ನ, ನನ್ ಗಂಡನ್ ನಾ ಕರ್ಕೊಂಡ್ ಕುಂದಿರ್ತನ.
ಹೋಗ್ರಿ. ನೀವು ಈ ಕಡೆ ಹೋದ್ರು, ನೀವು ಈ ಕಡೆ ಹೋದ್ರಿ. ನಮ್ ತಮ್ಮಗ ನನಗ ಬಿಡ್ಲಾರ್ದ ಕರ್ಮ ಬಿಸ್ನೆಸ್. ಹಾಕ್ಯಪ್ಪ ಇಟ್ಟು ತುಂಬು. ಸೇವಾ ಹೆಂಗಾರ ಮಾಡ್ಲಿ, ಕಾಚ ಮಾತ್ರ ಬಾಳ ಚಂದ ಕಾಯ್ಕೊಂಡನ ಮಗ ನೋಡು. ಆ ಆ.